Hi friends, welcome to my YouTube channel. ಇವತ್ತು ಎಗ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಸ್ವಲ್ಪ ಕೊಬ್ಬರಿ ತಗೋರಿ, ಒಂದು ಟಮಾಟೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ರುಬ್ಬಿಕೊಳ್ಳಿ. ನೋಡಿ, ಹೀಗೆ ಮಂದಗೆ ಆಗುವ ಹಂಗೆ ನೀರು ಹಾಕಿಕೊಂತ ರುಬ್ಬಿಕೊಳ್ಳಿ. ನಾನು ಸಿಂಪಲ್ಲಾಗಿ ಸಾಮಾನುಗಳನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೇನೆ. ಮೇಲೆ ಒಂದು ಪ್ಯಾನ್ ಇಟ್ಟುಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಅರಿಶಿನ, ಆಮೇಲೆ ಅಯ್ಯೋ ಇದು ರುಬ್ಬಿಕೊಂಡ ಹೀಗೆ ಎಣ್ಣೆಯಲ್ಲಿ ರುಬ್ಬಿಕೊಂಡ ಮಿಶ್ರಣವನ್ನು ಫ್ರೈ ಮಾಡಿ. ಇಲ್ಲಿ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಕೊಳ್ಳಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಆಮೇಲೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿಕೊಂಡಿವಿ, ನೋಡಿಕೊಂಡು ಹಾಕಿಕೊಳ್ಳಿ. ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆಗಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದೇ ಒಂದು ಚಿಟಿಕೆ ಬೆಲ್ಲ, ಹುಳಿ ಮುರಿಯಲು. ನೋಡಿ, ಇಷ್ಟೇ ಇಷ್ಟ ಹಾಕ್ತೀನಿ. ಇದನ್ನು ಚೆನ್ನಾಗಿ ಕಲಸೋಣ. ಆಮೇಲೆ ಅದಕ್ಕೆ ನೀರು ಹಾಕಿಕೊಳ್ಳೋಣ. ನೋಡಿ ಹಾಕಿಕೊಳ್ಳಿ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಗಟ್ಟಿ ಬೇಕಂದ್ರೆ ಗಟ್ಟಿ. ಇನ್ನೂ ಸ್ವಲ್ಪ ನೀರು ಹಾಕಿಕೊಳ್ತೀನಿ. ಇದನ್ನು ಇವಾಗ ಚೆನ್ನಾಗಿ ಕುದಿಯಲು ಬಿಡೋಣ.
ನೋಡಿ, ಹೀಗೆ ಪಳ ಪಳ ಕುದಿಸಿ, ಅದು ಕುದಿಯೋ ಹೊತ್ನಾಗನ ಮೊಟ್ಟೆ ಒಡೆದು ಹಾಕಿ ಒಟ್ಟು ಕಲಸಬೇಡಿ, ಸ್ಪೂನ್ ತೊಗೊಂಡು ಅಲ್ಲಾಡಿಸ್ಬೇಡಿ. ಮೊಟ್ಟೆ ಒಡೆದು ಹಾಗೆ ಕೈ ಬಿಟ್ಟು ಬಿಡಿ. ಕುದಿಯುತ್ತಿರೋದ್ರಲ್ಲಿ ನಾನು ಎರಡು ಮೊಟ್ಟೆ ಒಡೆದು ಹಾಕಿದ್ದೇನೆ. ಅದನ್ನು ಹಾಗೆ ಕುದೀತಾ ಇರುವಾಗನ ಮೊಟ್ಟೆ ಒಡೆದು ಹಾಕಿ, ನಾವು ಒಡೆದು ತೋರ್ಸೋಕ್ಕಾಗಿಲ್ಲ ಒಬ್ಬಳೇ ಇರುವುದರಿಂದ. ಅದನ್ನು ಚಮಚೆಯಲ್ಲಿ ಕಡ್ಡಾಡಿಸ್ಬೇಡಿ. ಇವಾಗ ಚೆನ್ನಾಗಿ ಮೊಟ್ಟೆ ಫ್ರೈ ಆಗಲು ಬಿಡೋಣ. ಹಾಗೆ ಭಾಳ ತನಕ ಫ್ರೈ ಆಗಲು ಬಿಡೋಣ. ನಾವೇನು ನಾನ್ ವೆಜ್ ಮಾಡ್ಕೊಂಡು ತಿನ್ನೋರಲ್ಲ, ಹಿಂದೂಗಳು ಮೊಟ್ಟೆ ಮಾತ್ರ ತಿಂತೇವೆ. ಅದರಲ್ಲೇ ನಮ್ಮ ಸ್ಟೈಲಲ್ಲಿ ನಾವು ಮಾಡ್ಕೊಂಡು ತಿಂತೀವಿ. ಆ ಸ್ಟೈಲು ನಿಮಗೂ ತೋರಿಸ್ಬೇಕಂತ ವಿಡಿಯೋ ಮಾಡಿದ್ದೇನೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಫ್ರೈ ಆಗಿದ ಮೇಲೆ ಈ ಥರ ಉಂಡೆಗತೆ ಆಗಿರುತ್ತೆ, ನೋಡಿಕೊಳ್ಳಿ. ಅದು ಹಸಿ ಆಗ್ಲಾರ್ದಂಗೆ ಫ್ರೈ ಆಗಬೇಕು, ಅದರ ಸಂಬಂಧ ಭಾಳ ತನಕ ಫ್ರೈ ಮಾಡಿ ಅಂತ ಹೇಳಿ ಎರಡು ಒಡೆದು ಹಾಕಿದ್ದು ನೋಡಿ, ಹೀಗೆ ಉಂಡೆಗತೆ ಆಗಿದ್ದವು, ಚೆನ್ನಾಗಿ ಫ್ರೈ ಆಗಿದ್ದವು. ಇವಾಗ ಇದಕ್ಕೆ ಸ್ವಲ್ಪ ಎಗ್ ಕರಿ ಮಸಾಲ, ಸ್ವಲ್ಪ ಹೋಮ್ ಮೇಡ್ ಮಸಾಲ, ಹಾಕಿ ನೋಡಿ. ಇದನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶೆಕ್ಕಿನ ರೊಟ್ಟಿ ಇರ್ತಾವಲ್ಲ, ಕಟಕ್ ರೊಟ್ಟಿಗೆ ಈ ಥರ ಮಾಡ್ಕೊಂಡು ತಿಂತಾರೆ ನೋಡಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಸಾಂಬಾರು ರೆಡಿ ಆಯಿತು. ಇದನ್ನು ರೊಟ್ಟಿಗೆ ಚಪಾತಿಗೆ ಮಾ ಹಚ್ಕೊಂಡು ತಿನ್ಬೋದು. ನಾವು ಫಸ್ಟು ಕೊಬ್ಬರಿ ಸಾಂಬಾರು ಅಂತ ಮಾಡ್ತಿದ್ವಿ, ಅದಕ್ಕೆ ಈ ಥರ ಎಗ್ ಒಡೆದು ಹಾಕಿ ಟ್ರೈ ಮಾಡಿದ್ವಿ.